ನಮಸ್ಕಾರ ಸ್ನೇಹಿತರೆ, welcome to Jnana Sadhana and Saadhana Academy for Civil Services, Bengaluru, Vijayanagara. ನಾನು ನಿಮ್ಮ Raghu N Kadur. After long time, almost one year ಆಯ್ತು ಅನ್ಸುತ್ತೆ ಲಾಸ್ಟ್ ವಿಡಿಯೋ ಮಾಡಿದ್ದು. ಯಾವ ರೀತಿ ಓದಬೇಕು, ಸೊ ಓದಿದ್ದನ್ನು ಯಾವ ರೀತಿ ಜ್ಞಾಪಕದಲ್ಲಿ ಇಟ್ಕೋಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೆ. ಸೊ ಅದು ಆಲ್ಮೋಸ್ಟ್ ಚೆನ್ನಾಗಿ ಹೋಗಿದೆ, ಒಂದು ಇಪ್ಪತ್ತೇಳು ಮೂವತ್ತು ಸಾವಿರ ರಿವ್ಯೂ ವ್ಯೂಸ್ ಆಗಿದೆ. ಪರವಾಗಿಲ್ಲ, ಒಳ್ಳೆ ಕಂಟೆಂಟು, ಇಷ್ಟಪಟ್ಟಿದ್ದೀರಿ, ನೋಡಿದಿರಿ. ಸೊ ಅದಾದಮೇಲೆ ಬಂದೇ ಇಲ್ಲ ಸರ್ ವೀಡಿಯೋ, ತುಂಬ ಜನ ಹೊಸ ಯೂಟ್ಯೂಬಲ್ಲಿ ಮಾಡಿ ಮಾಡಿ ಅಂತ ಮೆಸೇಜ್ ಮಾಡ್ತಾನೆ ಇರ್ತೀರಾ. ಸೊ ಅದನ್ನೆಲ್ಲ ಇನ್ನು ಮುಂದೆ ನಿಮಗೆ ಪ್ರತಿದಿನ ಸಾಧ್ಯವಾದ ವಾರದಲ್ಲಿ ಒಂದು ನಾಲ್ಕೈದು ವೀಡಿಯೋ ಇಂಪಾರ್ಟೆಂಟ್ ಟಾಪಿಕ್ಸ್ ಬಗ್ಗೆನೂ ಮಾತಾಡ್ತೀನಿ, ಲೇಟೆಸ್ಟ್ ಅಪ್ಡೇಟ್ಗಳ ಬಗ್ಗೆ ಮಾತಾಡ್ತೀನಿ. ಸೊ ಇನ್ನು ಮುಂದೆ ಮಿಸ್ ಮಾಡಲ್ಲ, ಬಿಡ್ತೀನಿ. ಈ ಈ ರೀತಿ ಹೇಳ್ತೀರಾ ಸರ್, ಆಮೇಲೆ ವೀಡಿಯೋ ಮಾಡೋದೇ ಇಲ್ಲ ಅಂತ ತುಂಬ ಕಂಪ್ಲೇಂಟ್ಸ್ ಇದ್ದಾವೆ. ಇರಲಿ, ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನಾವು ಆ್ಯಕ್ಟಿವ್ ಇರಲಿಲ್ಲ, ಮುಂಚೆನೂ ಇರಲಿಲ್ಲ. ಆಫ್ಟರ್ ಲಾಕ್ಡೌನ್ ಇದನ್ನು ನಾವು ಯೂಟ್ಯೂಬ್ ಚಾನಲ್ಲೇ ಸ್ಟಾರ್ಟ್ ಮಾಡಿದ್ದು ನಾವು ಲಾಕ್ಡೌನಿಂದ ಕಾರಣದಿಂದ. ಬಟ್ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಜಾಸ್ತಿ, ಸೋಷಿಯಲ್ ಮೀಡಿಯಾನೇ ಜೀವನ ಆಗಿತ್ತು ಇವಾಗ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಇರಬೇಕು ನಾವು, ಹಂಗಿದ್ರೆ ಇದೀವಿ ಅಂತ, ಇಲ್ಲಾಂದ್ರೆ ಇಲ್ಲ ಅಂತ ಅರ್ಥ. ಆ ರೀತಿ ಇದೆ ಸದ್ಯ ಪ್ರಪಂಚ. ಸೊ ಈಗ ಆಫ್ಲೈನ್ ಕ್ಲಾಸಸ್ ಆ್ಯಸ್ ಯೂಶುವಲ್ ನಡೀತಾ ಇದ್ವು. ಲಾಸ್ಟ್ ಒಂದು ತ್ರೀ ಮಂತ್ಸಿಂದ ನಡೀತಾ ಇಲ್ಲ, ಯಾಕೆಂದರೆ ಎಕ್ಸಾಮ್ಸ್ ಎಲ್ಲ ಮುಗಿದು ಅದಾದಮೇಲೆ ಯಾವುದೇ ಹೊಸ ನೋಟಿಫಿಕೇಶನ್ ಇರಲಿಲ್ಲ, ಹೊಸ ಬ್ಯಾಚ್ ಅನೌನ್ಸು ಕೂಡ ಮಾಡಿರಲಿಲ್ಲ ನಾವು. ಸೊ ಇವಾಗ ಜೂನ್ ಫಸ್ಟಿಂದ ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗ್ತದೆ ಜ್ಞಾನ ಸಾಧನದಲ್ಲಿ. ಎಲ್ಲ exam, even including U P U P S C, K P S C, ನಮ್ಮದು K S P Karnataka State Police Sub Inspector ಇರ್ಬೋದು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, T E T, C E T ಎಲ್ಲ ಒಂದು ತರಬೇತಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪ್ರಾರಂಭವಾಗುತ್ತೆ. ಹೊಸ ಬ್ಯಾಚ್ಗಳು ಜೂನಿಂದ ಸ್ಟಾರ್ಟ್ ಆಗುತ್ತೆ. So come to the point. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಮೇಜರ್ಲಿ ಅದೇ ಹೊಸ ನೋಟಿಫಿಕೇಶನ್ ಇತ್ತು. ಒಂದು ವರ್ಷ ಗಡಬಡಿಯಲ್ಲಿ ಎಲ್ಲ ಎಕ್ಸಾಮು ಆಗೋದು. ಪಿ ಡಿ ಒ ಆಯಿತು, ಪಿ ಸಿ ಆಯಿತು, ಮತ್ತು ಪಿ ಎಸ್ ಐ ಆಯಿತು, ಕೆ ಎ ಎಸ್ ಆಯಿತು, ಗ್ರೂಪ್ ಸಿ, ಗ್ರೂಪ್ ಬಿ, ಹಲವಾರು ಹುದ್ದೆಗಳಿಗೆ ಎಕ್ಸಾಮ್ಗಳು ಒಂದು ವರ್ಷದಲ್ಲಿ ಎಲ್ಲ ನಡೆದು ಹೋದವು. ಬಟ್ ಈಗ ಇತ್ಲ ಇನ್ನು ಮುಂದೆ ಇನ್ನು ಮುಂದೆ ಎಕ್ಸಾಮ್ ಸರ್ಕಾರ ಬಂದು ಆಲ್ಮೋಸ್ಟ್ ಒಂದು ಎರಡು ವರ್ಷ ಆಯ್ತು ಅನ್ಸುತ್ತೆ ನ್ಯೂ ಗೌರ್ಮೆಂಟು. ಸೊ ಬಂದ್ಗಿಂದ ಎಕ್ಸಾಮ್ಗಳು ಚೆನ್ನಾಗಿ ತರಾತುರಿಯಲ್ಲಿ ಎಲ್ಲವೂ ಅದು ಮುಗಿದು. ಬಟ್ ಇನ್ನು ಮುಂದೆ ಏನು ಸರ್, ಎಕ್ಸಾಮ್ ಕಾಲ್ ಆಗ್ತವ ಇಲ್ವಾ, ಓದಬೇಕಾ ಬೇಡವಾ, ತುಂಬ ಜನ ಮೆಸೇಜ್ಗಳು ಮಾಡ್ತಾಯಿದ್ರಿ. ಸೊ ಹಾಗಾಗಿ ಇವನ್ ನಾನು ಕೂಡ ಯೂಟ್ಯೂಬ್ ಬರಬೇಕು ಬರಬೇಕು ಆಕ್ಟಿವ್ ಆಗ್ಬೇಕಂತ ಅನ್ಕೊತಾ ಇದ್ದೆ. ಸೊ ಬ್ಯುಸಿ ಸ್ಕೆಡ್ಯೂಲಲ್ಲಿ ಆಗಿಲ್ಲ, ನಮ್ದು ಇನ್ನೂ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ನಡೀತಾ ಇದ್ದಾವೆ. ಆ ಇದರಿಂದ ನಾನು ಇನ್ನೂ ನಿಮಗೆ ಸಿಕ್ಕಿಲ್ಲ. ಇನ್ನು ಮುಂದೆ ಸಿಗ್ತೀನಿ, ಯೂಟ್ಯೂಬಲ್ಲಿ ಡೆಫಿನೆಟ್ಲಿ ಬರ್ತಾ ಇರ್ತೀನಿ. ಇವನ್ ನಮ್ಮ ಫ್ಯಾಕಲ್ಟಿಗಳು ಕೂಡ ವೀಡಿಯೋಗಳು ಅಪ್ಲೋಡ್ ಮಾಡ್ತಾರೆ. ಜೊತೆಗೆ ಈ ಒಳ ಮೀಸಲಾತಿ ಅನ್ನೋದೇನು ಬಂತು ಈಗ ಸದ್ಯ ಒಂದು ಕರ್ನಾಟಕದಲ್ಲಿ ಈಗಾಗಲೇ ಸೆನ್ಸಸ್ ಕೂಡ ನಡೀತಾ ಇದೆ. ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅಂದರೆ ಜೂನ್ ಜುಲೈ ಒಳಗಡೆ ಕಂಪ್ಲೀಟ್ ಒಳ ಮೀಸಲಾತಿ ಕೆಲಸ ಮುಗ್ದೋಗುತ್ತೆ, ಜೂನಲ್ಲೇ ಮುಗ್ದೋಗುತ್ತೆ. ಜುಲೈ ಅಥವಾ ಆಗಸ್ಟಲ್ಲಿ ಡೆಫಿನೆಟ್ಲಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು sub inspector, P S I, P C, police constable, teachers ಇರ್ಬೋದು. ಸೊ ಒಟ್ಟಾರೆ S D A, F D A, group C ತುಂಬ ಹುದ್ದೆಗಳಿದ್ದಾವೆ. ಮತ್ತು ಡೆಫಿನೆಟ್ಲಿ ಜೂನ್ ಜುಲೈ ಅಥವಾ ಆಗಸ್ಟ್ ಒಳಗಡೆ ವಿತಿನ್ ತ್ರೀ ಮಂತ್ಸಲ್ಲಿ ಡೆಫಿನೆಟ್ಲಿ ನೋಟಿಫಿಕೇಶನ್, ಹೊಸ ನೋಟಿಫಿಕೇಶನ್ಗಳು ಆಗ್ತವೆ. ತ್ರೀ ಮಂತ್ಸಲ್ಲೂ ಆಗ್ಬೋದು, ಸೊ ಮುಂದಕ್ಕೂ ಅದು ಹೋಗ್ಬೋದು. ಬಟ್ ನಾನು ಹೇಳೋದೇನೆಂದರೆ, ಸ್ಟಡಿನ ಡೆಫಿನೆಟ್ ನೀವು ಆಲ್ರೆಡಿ ಈಗ ಎರಡು ವರ್ಷ ಓದಿದ್ದೀವಿ ಸರ್, ಮತ್ತು ಅದನ್ನೇ ಹೇಳ್ಬೇಡಿ ಓದಿ ಓದಿ ಅಂತ ಬೇಜಾರಾಯ್ತು ಅಂತ ಇದು ಮಾಡ್ಕೋಬೇಡಿ. ಒಂದು ಆಲ್ಟರ್ನೇಟಿವ್ ಆಗಿ ಒಂದು ಉದ್ಯೋಗವನ್ನು ಯಾವುದೋ ಒಂದು ಪ್ರೈವೇಟಲ್ಲಿ ಜಾಬ್ ನೋಡಿಕೊಂಡು, ಈಗಾಗಲೇ ಓದಿರೋರಿಗೆ ಒಂದು ವರ್ಷ ಎರಡು ವರ್ಷ ಮೂರು ವರ್ಷದಿಂದ ಓದಿರೋರು, ಸರ್ ನನಗೆ ತುಂಬ ಓದಿ ಓದಿ ಬೇಜಾರಾಯ್ತು ಮತ್ತು ನೀವು ಅದೇ ಓದೋದು ಹೇಳ್ಬೇಡಿ, ನಮಗೆ ಆಗಲ್ಲ, ನಮ್ಮ ಕೆಲಸಗಳಿದೆ, ಫ್ಯಾಮಿಲಿ ಕಮಿಟ್ಮೆಂಟ್ ಅಂತ ಯಾರಿದ್ದೀರಾ ಅವರು ಅಟ್ಲೀಸ್ಟ್ ಒಂದು ಜಾಬನ್ನು ನೋಡ್ಕೊಂಡು, ಏಯ್ಟ್ ಅವರ್ಸ್ ಡ್ಯೂಟಿ ಮಾಡೋಂಥ ಜಾಬನ್ನು ನೋಡಿಕೊಂಡು ನಿಮಗೆ ಸ್ಯಾಟಿಸ್ಫೈ ಆಗೋ ಥರ ಜಾಬ್, ನಿಮ್ಮ ಓದಿಗೆ ಅಥವಾ ಓದಿಗೆ ಸ್ಯಾಟಿಸ್ಫೈ ಆಗೋ ಜಾಬ್ಗಳು ಇವಾಗ ಸಿಗಲ್ಲ. ಅಟ್ಲೀಸ್ಟ್ ನೀವು ಒಂದು ಸ್ವಲ್ಪ ವರ್ಕ್ ಲೋಡ್ ಕಡಿಮೆ ಇರಬೇಕು, ಮತ್ತು ಅಲ್ಲಿ ಮೈ ಕೈ ನೋವು ಮಾಡ್ಕೊಂಡು ರಾತ್ರಿ ಬಂದು ಮಕ್ಕಳಂಗಿರಬಾರ್ದು. ಸ್ವಲ್ಪ ಆಫೀಸ್ ವರ್ಕ್ಗಳು ಯಾವಿದ್ರೆ ನೋಡಿಕೊಂಡು ಒಂದು ಫೋರ್ ಟು ಸಿಕ್ಸ್ ಅವರ್ಸ್ ನೀವು ರಿವಿಷನ್ ಮಾಡ್ಕೊಳ್ಳಿ. ಏನು ಈಗ ಒಂದು ಟೂ ಇಯರ್ಸ್ ಅಥವಾ ತ್ರೀ ಇಯರ್ಸಿಂದ ಓದ್ಕೊಂಡು ಬಂದಿದ್ದೀರಾ, ಈಗ ಬರೀ ಆರು ತಿಂಗಳಿಂದ ಓದಿರೋರು ಇನ್ನೂ ಟೈಮ್ ಇದೆ. ಮಿನಿಮಮ್ ಅಂದರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದರಿಂದ ಎರಡು ವರ್ಷ ನೀವು ತ್ಯಾಗ ಮಾಡಬೇಕು. ಆ ಥರ ಮಾಡಿದ ಮೇಲೆ ಕೆಲಸಕ್ಕೆ ಹೋಗಿ. ಮತ್ತು ಹಂಗೆ ಈ ಪಂಚವಾರ್ಷಿಕ ಯೋಜನೆ ಅಂತ ಐದು ವರ್ಷ ಆರು ವರ್ಷ ಓದ್ತಾ ಇದೆ, ಕೆಲವರು ಓದ್ತಾ ಇದ್ದಾರೆ, ಎಲ್ಲ ಕೆಲಸ ಬಿಟ್ಟು ಫ್ಯಾಮಿಲಿಗೆ ಒತ್ತಡ ಹಾಕಂತ ಆಗಲ್ಲ, ಕಷ್ಟ ಇದೆ. ಅಂದರೆ ಎಲ್ಲದೂ ಮೇಂಟೈನ್ ಮಾಡೋಕೆ ಫೈನಾನ್ಷಿಯಲಿ ಕಷ್ಟ ಇದೆ. ಅಂಥವ್ರು ದಯವಿಟ್ಟು ಒಂದು ಕೆಲಸ ಅಂತ ಹುಡ್ಕೊಂಡು ಜಾಬ್ ಮಾಡ್ತಾ ರಿವಿಷನ್ ಮಾಡ್ತಾ ಹೋಗಿ. ಯಾಕೆಂದ್ರೆ ಇದುವರೆಗೂ ಓದಿದೆ ವರ್ಷಾಂಗಟ್ಲೆ, ಸೊ ಅದನ್ನು ರಿವಿಸ್ ರಿವೈಸ್ ಮಾಡ್ಕೊಂತ ನೀವು ಎಕ್ಸಾಮ್ಗೆ ಅಟೆಂಡ್ ಮಾಡಿ ಅಂತ ಒಂದು ಸಲಹೆ ಕೊಡ್ತಾ ಇದ್ದೀನಿ. ಸೊ ಹಿಂಗೆ ಒಂದು ಟಾಪಿಕ್ ಮಾತಾಡ್ತಾ ಮಾತಾಡ್ತಾ ಜಾಸ್ತಿ ಆಗುತ್ತೆ. ಸಿಂಪಲ್ ಐದು ನಿಮಿಷದಲ್ಲಿ ವೀಡಿಯೋ ಮುಗಿಸೋಣ ಅಂತ ಬಂದಿದ್ದೀವಿ ಇವತ್ತು. ಸೊ ಬನ್ನಿ, ಕಮ್ ಟು the point. ಹೊಸ ನೇಮಕಾತಿಗಳು ಡೆಫಿನೆಟ್ಲಿ ಆಗುತ್ತೆ, ಒಂದು ಮೂರು ಮೂರು ತಿಂಗಳಲ್ಲಿ ಅಂತೂ ಆಗುತ್ತೆ. Excise sub inspector, police sub inspector, police constable and F D A, S D A, group C, ಇಷ್ಟು ನೇಮಕಾತಿಗಳು ಕರ್ನಾಟಕದಲ್ಲಿ ಮತ್ತೆ ಪ್ರಾರಂಭ ಆಗುತ್ತೆ. ಇವನ್ ಟೀಚರ್ಸ್ ನೇಮಕಾತಿ ಕೂಡ ನಡೆಯುತ್ತೆ. ಸೊ ಇವೆಲ್ಲವಕ್ಕೂ ಕೂಡ ನಮ್ಮ ಜ್ಞಾನ ಸಾಧನದಲ್ಲಿ ಜೂನಿಂದ ಇನ್ನೊಂದು ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ ಕ್ಲಾಸಸ್ಸು. ಸೊ ಯಾರು ರಿಜಿಸ್ಟರ್ ಮಾಡ್ಕೋಬೇಕು, ಕಚೇರಿ ಸಂಖ್ಯೆ ರಿಜಿಸ್ಟರ್ ಮಾಡ್ಕೊಳ್ಳಿ. Nine double one zero four double two double three ಫೈವ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಹೆಸರು, ಯಾವ ಹುದ್ದೆ ತರಬೇತಿ ಬೇಕಂತ ಮಾಡಿದರೆ ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀವಿ, ರಿಜಿಸ್ಟರ್ ಮಾಡ್ಕೊತೀವಿ. ಅದೊಂದು ಪಾಯಿಂಟ್ ಆಯಿತು. ಇಷ್ಟು ಸರ್. ಈಗ ಅದೇ ಕಮ್ ಟು the point again, ನೀವು ಕಮೆಂಟ್ಸ್ ಮಾಡ್ತೀರಾ, ಬೇಜಾರಾಗಿದೆ ಸರ್, ಕೆ ಪಿ ಎಸ್ ಸಿಯಿಂದನೇ ಬೇಜಾರಾಗಿದೆ ನಮಗೆ, ಕೆ ಪಿ ಎಸ್ ಸಿ ಸಹವಾಸನೇ ಬೇಡ, ಆಲ್ಮೋಸ್ಟ್ ಸ್ಟೇಟ್ ಗೌರ್ಮೆಂಟ್ ಕೆಲಸನೇ ಬೇಡ ನಮಗೆ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ ಕೆಲವರು. ಕೆಲವರಂತೂ ಇತ್ತೀಚಿನ ಕೆ ಪಿ ಎಸ್ ಸಿ ಬೆಳವಣಿಗೆಗಳನ್ನು ನೋಡಿ, ಸ್ಕ್ಯಾಮ್ಗಳನ್ನ ನೋಡಿ, ನನ್ನ ಪ್ರಕಾರ ಸರ್ಕಾರ ಒಂದು ಅದ್ರ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ, ಬೇಗ ಮಾಡಬೇಕು ಕೂಡ. ನಾನು ಈ ಮೂಲಕ ಶಿಫಾರಸು ಮಾಡ್ತೀನಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ಕೆ ಪಿ ಎಸ್ ಸಿನ ಕ್ಲೀನ್ ಮಾಡಿ, ತೊಳೆದು ಆಸಿ ಪ್ಯಾನಲ್ ಆಗಿ ತೊಳೆದ್ರೂ ಹೋಗಲ್ಲ, ಅಟ್ಲೀಸ್ಟ್ ನೇಮಕಾತಿಗಳು ಚೆನ್ನಾಗಿ ಬೇಗ ಒಂದು ಟ್ರಾನ್ಸ್ಪರೆಂಟಾಗಿ ನಡೆಯೋ ಥರ ನೋಡ್ಕೊಳ್ಳಿ ಅಂತ ಒಂದು ಸಜೆಷನ್ ಮಾಡ್ತೀವಿ ನಮ್ಮ ಕಡೆಯಿಂದ, ಅಷ್ಟೇ ಮಾಡ್ಬೋದು. ಇನ್ನು ನಾವು ಇನ್ನೊಂದು ಕೆ ಪಿ ಎಸ್ ಸಿ ಬದಲಾಗಿ ಇನ್ನೊಂದಿದೆ, ಅದನ್ನು ನಾನು ಹೇಳ್ತೀನಿ ನಿಮ್ಗೆ ಯಾವಾಗ ಅಂತ, ವೆರಿ ವೆರಿ ಸೂನ್ ಹೇಳ್ತೀನಿ. ನಿಮ್ಮ ಕೆ ಪಿ ಎಸ್ ಸಿನೆಲ್ಲ ನಮಗೆ ಇನ್ನೂ ಬೇರೆ ಒಂದು ಸಂಸ್ಥೆ ಇದೆ, ಅದ್ರ ಮೂಲಕ ನೇಮಕಾತಿಗಳು ವರ್ಷ ಪ್ರತಿ ವರ್ಷ ನಡೀತಾ ಇದೆ. ಅದನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನೋದನ್ನು ಪರ್ಫೆಕ್ಟಾಗಿ ನಿಮ್ಗೆ ಹೇಳ್ತೀನಿ. ಪ್ರತಿ ವರ್ಷ ಜಾಬ್ಗಳು ಬರ್ತವೆ, ಅದು ಅದು ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ಮಾತಾಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಸದ್ಯಕ್ಕೆ ಕೆ ಪಿ ಎಸ್ ಸಿ ಬಗ್ಗೆ ತಲೆ ಕೆಡಿಸ್ಕೊಂಡಂಗೆ ನಿಮ್ಮ ಒಂದು ಜ್ಞಾನವನ್ನು ಬೆಳೆಸುವತ್ತ ವೃದ್ಧಿಸುವತ್ತ ನೀವು ಗಮನವನ್ನು ಕೊಡಿ. ಸರ್ ಎಕ್ಸಾಮ್ ಬೇ ಬೇಜಾರಾಗೋಗಿದೆ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಅಂದ್ಕೋಬೇಡಿ. ಒಂದರಿಂದ ಎರಡು ವರ್ಷ ಕಂಪ್ಲೀಟ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವು ನಿಮ್ಮ ಒಂದು ಸಮಯವನ್ನು ಮೀಸಲಿಡಿ. ಬರೀ ಸುಮ್ಮನೆ ಓದ್ತೀನಿ ಅಂತ ಅಡ್ಡಾಡೋದಲ್ಲ, ಬಂದು ವಿಜಯನಗರಕ್ಕೆ ಅಥವಾ ಧಾರವಾಡಕ್ಕೆ ಅಥವಾ ಬಿಜಾಪುರಕ್ಕೆ ಹೋಗಿ ಅಡ್ಡಾಡೋದಲ್ಲ.
ಸೀರಿಯಸ್ ಆಗಿ ಹೇಳಿದೆ ಹೋಸತಿನ ಹೆಂಗೆ ಮಾ ಓದಬೇಕು, ಹೆಂಗೆ ನೋಟ್ಸ್ ಮಾಡಬೇಕು ಅಂತ. ಆ ಥರ ಆ ಮೆಥಡಲ್ಲಿ ಯಾರ್ಯಾರು ನೋಡಿಲ್ಲ ಆ ವಿಡಿಯೋ ನೋಡಿ, ಅಲ್ಲಿದೆ. ಸೊ ಯಾವ ರೀತಿ ಓದಬೇಕು, ಓದಿದ್ದನ್ನು ಯಾವ ರೀತಿ ನೆನಪಿನ ನೆನಪಿಟ್ಕೋಬೇಕು, ನೋಟ್ಸ್ ಹೆಂಗೆ ಮಾಡಬೇಕು ಅಂತ ಪ್ರತಿಯೊಂದನ್ನು ನೀಟಾಗಿ ವಿಡಿಯೋ ಮಾಡಿ ಹಾಕಿದ್ದೇನೆ, ಅದನ್ನು ನೋಡಿ ಒಂದ್ಸತಿ, ಅರ್ಥ ಆಯ್ತಾ? ಮತ್ತೆ ಇಲ್ಲಿ ಹೇಳಲ್ಲ. ಸೊ ಆ ಥರ ಒಂದರಿಂದ ಎರಡು ವರ್ಷ ಪರ್ಫೆಕ್ಟ್ ಥರ ಆಗಿ, ಆ ಎರಡು ವರ್ಷದಲ್ಲಿ ಜಾಬ್ ಸಿಗಲಿಲ್ಲ ಅಂದಾಗ ಡೆಫಿನೆಟ್ಲಿ ಮತ್ತೆ ಫ್ಯಾಮಿಲಿ ಹೊರೆ ಆಗಬೇಡಿ, ಅಥವಾ ನಿಮಗೆ ನೀವೇ ಹೊರೆ ಮಾಡ್ಕೋಬೇಡಿ. ಒಂದು ಜಾಬ್ನ ನೋಡಿಕೊಂಡು ಪ್ರೈವೇಟಲ್ಲಿ ಒಂದು ಆರಾಮ್ ಮೈಕೈ ನೋವಿಲ್ಲದಂಥ ಕೆಲಸ, ಆಫೀಸ್ ಕೆಲಸ ಯಾವ್ದಾರ ಆಗಲಿ, ಒಂದು ನಿಮ್ಮ ಕಮಿಟ್ಮೆಂಟ್ ನೀವು ಭರಿಸ್ಕೋಬೇಕು ನಿಮ್ಮ ಅಮೌಂಟನ್ನು. ಅಷ್ಟು ನೀವು ನೋಡ್ಕೊಂಡು ರಿವಿಷನ್ ಮಾಡ್ತಾ ಹೋಗಿ. ಇವನ್ ಜೊತೆಗೆ ಫ್ಯಾಮಿಲಿದು ಕೂಡ ಕಮಿಟ್ಮೆಂಟ್ನ ನೋಡ್ ನೋಡ್ಕೊಳ್ಳಿ. ಆಫ್ಟರ್ ಟೂ ಇಯರ್ಸ್ ಬರೀ ನಿಮ್ಮದೇ ನೋಡ್ಕೊಳೋದಲ್ಲ, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಬಳ ಬರೋ ಜಾಬ್ ನೋಡಿಕೊಂಡು ಮಿನಿಮಮ್ ಇಪ್ಪತ್ತು ಸಾವಿರ ಸಿಗೇ ಸಿಗುತ್ತೆ ಇವಾಗ. ಸೊ ಆ ಥರದ್ದು ಯಾವ್ದು ಜಾಬ್ ನೋಡ್ಕೊಂಡು ನೀವು ಮುಂದಿನ ಒಂದು ದಿನಗಳಲ್ಲಿ ಅದನ್ನು ಮನೆಯಲ್ಲಿ ನೋಡ್ಕೋಬೇಕು, ನಿಮ್ಮನ್ನು ನೋಡ್ಕೋಬೇಕು, ಜೊತೆಗೆ ಎಕ್ಸಾಮ್ನು ಅಟೆಂಡ್ ಮಾಡೋ ಥರ ರಿವಿಸ್ ರಿವೈಸ್ ಮಾಡ್ಕೊಂತ ಹೋಗಿ ಸಾಕು. ಆಫ್ಟರ್ ವರ್ಕಿಂಗಲ್ಲಿ ನಿಮ್ಗೆ definitely minimum four to six hours ಸಿಕ್ಕೇ ಸಿಗುತ್ತೆ. ಏಯ್ಟ್ ಅವರ್ಸ್ ಕೆಲಸ ಮಾಡಿ, ಏಯ್ಟ್ ಅವರ್ಸ್ ಓದಿ ಹದಿನಾರು ಅವರ್ ಆಯಿತು, ಇನ್ನು ನಾಲ್ಕು ಅವರ್ ನಿಮ್ಮ ಅದು ಇದು ನಿದ್ದೆ ಒಂದು ಎರಡು ಅವರ್ ಹೋಗುತ್ತೆ ಎಕ್ಸ್ಟ್ರಾ, ಒಂದು ಐದು ಅವರ್ ನಿದ್ದೆ ಮಾಡಿ ಸಾಕು. ನೆಕ್ಸ್ಟ್ ಅತ್ಲಾಗ ಇನ್ನೊಂದು ವರ್ಷ ಮ್ಯಾಕ್ಸಿಮಮ್ ಟ್ರೈ ಮಾಡಿ, ಮತ್ತೆ ಅದನ್ನೇ ಜೀವನ ಪೂರ್ತಿ ಮಾಡಬೇಡಿ. ಒಂದು ವರ್ಷದಲ್ಲಿ ಟ್ರೈ ಮಾಡಿ, ಅವಾಗಲೂ ಆಗಲಿಲ್ವಾ ಜಾಬು, ಸರ್ ಮೂರು ವರ್ಷ ಆಯಿತು ಜಾಬ್ ಇನ್ನೂ ಆಗಿಲ್ಲ, ಮದುವೆ ವಯಸ್ಸು ಬಂತು, ಡೆಫಿನೆಟ್ಲಿ ಅದು ಕಮಿಟ್ಮೆಂಟ್ ಇದೆ. ಜಾಬ್ ಏನು ಮಾಡ್ತಿರ್ತಾರೆ ಅದನ್ನು ಸ್ವಲ್ಪ ಪ್ರಮೋಷನ್ ಮಾಡ್ಕೊಂಡು ಒಳ್ಳೆ ಜಾಬ್ ನೋಡ್ಕೊಂಡು ಮದುವೆನೂ ಆಗಿ ಅದಾದ ನಂತರ ಕಂಟಿನ್ಯೂ ಮಾಡ್ಬೇಕಾದ್ರೆ ರಿವೈಸ್ ಮಾಡ್ಕೊಂಡು ಎಕ್ಸಾಮ್ ಬರೀತೀವಿ. ಸರ್ ಎಕ್ಸಾಮ್ ಬರೆಯೋದು ಜೀವನ ನೀವು ಹೇಳೋ ಪ್ರಕಾರ ಎಕ್ಸಾಮ್ ಬರೆಯೋದೇ ಆಗ್ತೈತಿ, ಹೆಂಗೆ ಸರ್ ಯಾವಾಗ ನಾವು ಅಚೀವ್ಮೆಂಟ್ ಮಾಡೋದು, ಸಾಧನೆ ಮಾಡೋದು ಯಾವಾಗ ಅಂತ ಕೇಳ್ಬೋದು. ಡೆಫಿನೆಟ್ಲಿ ಒಂದು ಸಮಯ, ಒಂದು ಅದೃಷ್ಟನೂ ಬೇಕು, ಸಮಯ ಒಳ್ಳೆ ಸಮಯ ಬೇಕು, ಅದೃಷ್ಟ ಬೇಕು, ಅದೊಂದು ಟೈಮು ಹಾಗೆ ಆಗುತ್ತೆ ಜಾಬು. ಹಂಗಂತ ಧೃತಿಗೆಡಬೇಡಿ, ಮನಸ್ಸನ್ನು ಅಂದರೆ ಬೇಜಾರಲ್ಲಿ ಇಟ್ಕೋಬೇಡಿ. ಡೆಫಿನೆಟ್ಲಿ ನಿಮಗೆ ಜೊತೆಗೆ ಕಾಲಳಿರೋರು ಬೇರೆ ಇರ್ತಾರೆ, ನೀವು ಇಷ್ಟು ವರ್ಷ ಎರಡು ವರ್ಷ ದಬಾಗ್ತಾ ಬೆಂಗಳೂರಿಗೆ ಹೋಗಿ ಇವನೇನು ಮಾಡೋಕ್ಕಾಗಲಿ ನಿಮ್ಮ ಕೈಯಲ್ಲಿ ಅಂತ. ಸೊ ಆ ಥರನೂ ಮಾತುಗಳು ಬರ್ತವೆ, ಅವೆಲ್ಲವನ್ನೂ ಸಹಿಸ್ಕೊಂಡು ನಿಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳಿ. ಒಂದು ಸದ್ಯದಲ್ಲಿ ಹೇಳ್ತೀನಿ, ಯಾರು ಒಂದು ಇಪ್ಪತ್ತ ಮೂರಿಂದ ಇಪ್ಪತ್ತ ಒಂದು ಡಿಗ್ರಿ ಮುಗಿಯುತ್ತೆ, ಇಪ್ಪತ್ತೊಂದು ಇಪ್ಪತ್ತೆರಡು ಡಿಗ್ರಿ ಮುಗಿಸಿರೋರು, ಜೊತೆಗೆ ಡಿಗ್ರಿ ಮುಗಿಸಿ ಇಪ್ಪತ್ತಾರು ಇಪ್ಪತ್ತೇಳು ಮೂವತ್ತರೊಳಗೆ ಏಜ್ ಏಜ್ ಯಾರ್ಯಾರಿದ್ದೀರೋ ಇಪ್ಪತ್ತೆಂಟರೊಳಗೆ ಅವ್ರಿಗೊಂದು ಸಿಹಿ ಸುದ್ದಿ ಕೊಡ್ತೀನಿ. ಈ ಕೆ ಪಿ ಎಸ್ ಸಿ ಬೇಡ, ಯಾವುದು ಬೇಡ, ಒಂದು ಒಳ್ಳೆ ಪ್ರತಿ ವರ್ಷ ನೇಮಕಾತಿಗಳಾಗ್ತವೆ. ಆ ಒಂದು ಅಂತಹ ಸಂಸ್ಥೆಗೆ ತಯಾರಿ ಯಾವ ರೀತಿ ಮಾಡಬೇಕು, ತಯಾರಿ ಕೂಡ ನಾವೇ ಮಾಡಿಸ್ತೀವಿ ನೋಟ್ಸ್ಗಳನ್ನ ಕೊಟ್ಟು. ಆ ಒಂದು ಕಾನ್ಸೆಪ್ಟಲ್ಲಿ ಬರ್ತೀನಿ, ಸದ್ಯದಲ್ಲೇ ವಿಡಿಯೋ ಮಾಡ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ ಯಾವ ಸಂಸ್ಥೆ ಅಂತ. ಅದು ತುಂಬ ಟ್ರಾನ್ಸ್ಪರೆಂಟ್ ನಡೆಯುತ್ತಲ್ಲಿ, ಆ ಹುದ್ದೆಗಳು ಚೆನ್ನಾಗಿರ್ತವೆ. ಅದನ್ನು ಯಾವ ರೀತಿ ತಯಾರಿ ಮಾಡಬೇಕು, ಅದನ್ನು ತಯಾರಿ ಮಾಡೋಕ್ಕೆ ಮೊದಲು ನಮ್ದು ಏನೇನೋ ಕೆಲವೊಂದು ಕೆಲಸಗಳು ಅವನ್ನೆಲ್ಲ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ, ನಾನು ವಿಡಿಯೋ ಮಾಡ್ತೀನಿ, ಅದು ಹೇಳ್ತೀನಿ ಯಾವುದಂತ ಸಸ್ಪೆನ್ಸಾಗಿ ಇರಲಿ. ಸೊ ಆ ವಿಚಾರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಒಂದು ಸಂಸ್ಥೆ ಇದೆ, ತುಂಬ ನೀಟಾಗಿ ಮಾಡ್ತೇವೆ ಪ್ರತಿ ವರ್ಷ ಎಕ್ಸಾಮು, ತುಂಬ ನೋಟಿಫಿಕೇಷನ್ಗಳಾಗ್ತವೆ, ಪ್ರತಿ ವರ್ಷ ಆಗುತ್ತೆ. ಸೊ ಅದಕ್ಕೆ ತಯಾರಿ ಮಾಡಬೇಕು, ಅದನ್ನು ಸಪ್ರೇಟಾಗಿ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಕಮ್ ಟು the ನಮ್ಮ ಕೆ ಪಿ ಎಸ್ ಸಿ, ನಮ್ಮ ಅಣ್ಣ ನಮ್ಮ ಅಣ್ಣ ಅಂತ ಹೇಳೋಕ್ಕೆ ಅಸಹ್ಯ ಆಗುತ್ತೆ ಕೆ ಪಿ ಎಸ್ ಸಿ ಬಗ್ಗೆ. ಮುಂಚೆ ತುಂಬ ಅಟ್ಲೀಸ್ಟ್ ನನ್ನ ಪ್ರಕಾರ ಎಲ್ಲಿ ಇದುವರೆಗೂ ನಮ್ಮ ಪ್ರಕಾರ ಅಂತಲ್ಲ, ಮುಂಚೆ ನಡೀತಿದ್ದು ಅಂತಲ್ಲ, ಹಂಗೆ ನಡೀತೈತೆ ಇವಾಗಲೂ. ಇವಾಗ ಸೋಷಿಯಲ್ ಮೀಡಿಯಾ ಇರೋದು, ಅದು ಸಂಘಟನೆಗಳು ಬಂದಿರೋದ್ರಿಂದ ಅದು ಹೊರಗೆ ಬರ್ತೈತೆ ಅಷ್ಟೇ ಬಿಟ್ಟರೆ ಮುಂಚೆ ಏನು ಇರಲಿಲ್ವಲ್ಲ, ಯಾರು ಹೇಳಿ ಯೂಟ್ಯೂಬಲ್ಲೂ ಇದ್ರಲ್ಲೂ ನಾವು ಯಾರು ಆಕ್ಟಿವ್ ಇರಲಿಲ್ಲ, ಸಂಸ್ಥೆಗಳು ಯಾರು ಯಾರು ಹೇಳೋರು ಇರಲಿಲ್ಲ, ಚರ್ಚೆ ಮಾಡೋರು ಇರಲಿಲ್ಲ, ಎಲ್ಲ ಇದ್ದು ಯೂಟ್ಯೂಬಲ್ಲ, ನಾವು ಆಕ್ಟಿವ್ ಇರಲಿಲ್ಲ. ಆಫ್ಟರ್ ಲಾಕ್ಡೌನ್ ಏನಾಯಿತು, ಸೋಷಿಯಲ್ ಮೀಡಿಯಾ ಡೆವಲಪ್ ಆಯಿತು, ಎಲ್ಲೋದ್ರು ಹುಡುಗರು ವಿಡಿಯೋ ಮಾಡಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದು ಹೊರಗೆ ಬಂಡವಾಳ ಕೆ ಪಿ ಎಸ್ ಸಿ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು ಅಷ್ಟೇ. ಮುಂಚೆಯಿಂದನೂ ಅದು ಹಂಗೆ ಬರ್ತಾ ಇದೆ. ಹಂಗಂತ ಏನು ನೂರಕ್ಕೆ ನೂರು ಹುದ್ದೆಗಳು ಆಗಲ್ಲ, ಎಷ್ಟೋ ಒಂದು ಪರ್ಸೆಂಟ್ ಆಗಲಿ ಹಂಗಂತ ಅದು ತಪ್ಪು ಸಮಾಜದಲ್ಲ, ಮತ್ತು ಭ್ರಷ್ಟಾಚಾರ ಆಗುತ್ತದೆ. ಇದೇನು ರಘು ರಘು ಸರ್ ಪ್ರೋತ್ಸಾಹ ಕೊಡ್ತಾರೆ ಅನ್ಬೇಡಿ. ಅಟ್ಲೀಸ್ಟ್ ಐನೂರು ಹುದ್ದೆಯಲ್ಲಿ ಒಂದು ಒಂದು ಪರ್ಸೆಂಟ್ ಆಗಲೇಬೇಕಾಯ್ತು. ಅಂದರೆ ಇರೋ ಎಲ್ಲ ಹುದ್ದೆಗಳು ಕೂಡ ಬರೀ ದುಡ್ಡು ಕೊಡ್ತಾ ಮಾರ್ತಾ ಹೋದ್ರೆ ಅದು ಎಲ್ಲೋ ಹೋಗುತ್ತೆ. ಆ ಥರ ಆ ರೇಂಜಿಗೆ ಏನು ನಡೆದಿಲ್ಲ ನನ್ನ ಪ್ರಕಾರ. ಸೊ ನಡೀಬಾರ್ದು. ಅಟ್ಲೀಸ್ಟ್ ಅಂದರೆ ಒಂದು ಕಂಪ್ಲೀಟ್ ಟ್ರಾನ್ಸ್ಪರೆಂಟಾಗಿ ನೀಟಾಗಿ ಎಕ್ಸಾಮ್ ನಡೆಸಿ ಒಂದು ಬಡ ವಿದ್ಯಾರ್ಥಿಗಳು ಎಷ್ಟೋ ಜನ ಇದಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ, ಅವ್ರು ಒಳ್ಳೇದಾಗಲಿ ಅಂತೇಳಿ ಕೆ ಪಿ ಎಸ್ ಸಿ ಅವರಿಗೆ ಕೇಳ್ಕೊಂತೀನಿ ಮೂಲಕ, ಇವಾಗ ನಮ್ಮ ಸಿದ್ದರಾಮಯ್ಯವ್ರಿಗೂ ಕೇಳ್ಕೊಂತೀನಿ. ಯಾವುದೇ ಗೌರ್ಮೆಂಟ್ ಬರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಇರಲಿ, ಪ್ರತಿ ಇದ್ದಿದ್ದೇ ಇರೋದೇ ಕೆ ಪಿ ಎಸ್ ಸಿ, ಯಾವತ್ತೂ ಇದು ಬಗೆಹರಿದಿಲ್ಲ. ಸೊ ಹಾಗಾಗಿ ಈ ಸಂಸ್ಥೆ ಬೇಡವೇ ಬೇಡ ನಮಗೆ. ಒಂದು ಹೊಸ ಸಂಸ್ಥೆಯಲ್ಲಿ ಪ್ರತಿ ವರ್ಷ ನೋಟಿಫಿಕೇಶನ್ ಆಗುತ್ತೆ, ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನಾನು, ಅದಕ್ಕೆ ತಯಾರು ಮಾಡ್ತೀನಿ ನಿಮ್ಮನ್ನು. ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ಶಾರ್ಟ್ಲಿ, ಅದ್ರ ಬಗ್ಗೆ ಮಾತಾಡ್ತೀನಿ, ಯಾವ ಸಂಸ್ಥೆ ಯಾವ ರೀತಿ ಎಕ್ಸಾಮ್ ಬರೀಬೇಕು, ಅದು ಚೆನ್ನಾಗಿ ತುಂಬ ನೀಟಾಗಿ ನಿಮ್ಮನ್ನು ತರೋ ಮಾಡಿ ತಗೊಂಡು ಹೋಗ್ತೀನಿ ಆ ಎಕ್ಸಾಮ್ಗೆ, ವರಿ ಮಾಡ್ಕೋಬೇಡಿ, ಓಕೆನಾ? ಇಷ್ಟು ವಿಚಾರ ಇವತ್ತು. ಡೆಫಿನೆಟ್ಲಿ ಮೂರು ತಿಂಗಳ ನೋಟಿಫಿಕೇಶನ್ ಆಗುತ್ತೆ. ಫ್ರೆಷರ್ಸ್ ಯಾರು ಇದ್ದೀರಾ, ಈಗ ಆಯ್ತು ಒಂದು ವರ್ಷ ಎರಡು ವರ್ಷ ಓದಿರೋ ಬಗ್ಗೆ ಮಾತಾಡಿದ್ದೀನಿ, ಹೊಸದಾಗಿ ಯಾರು ಓದಕ್ಕೆ ಬಂದಿದ್ದೀರಾ ಈಗ ಈ ಫೀಲ್ಡಿಗೆ, ಡಿಗ್ರಿ ಮುಗಿಸ್ಕೊಂಡು ಲೇಟೆಸ್ಟಾಗಿ ಈಗ ಡಿಗ್ರಿ ಎಲ್ಲ ಎಕ್ಸಾಮ್ ಮುಗಿತಾ ಇದ್ದಾರೆ, ಅಥವಾ ಮುಗಿಸಿ ಎರಡು ವರ್ಷ ಆಗಿರೋರು ಈಗ ಜ್ಞಾನೋದಯ ಆಗಿ ಇಲ್ಲ ಓದಬೇಕು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತ ಬರ್ತಿರೋರು, ಸೊ ಅವ್ರಿಗೆ ಕಿವಿ ಮಾತು, ಎಕ್ಸಾಮ್ ನೋಟಿಫಿಕೇಶನ್ ಆಗಲಿ ಅಂತ ಕಾಯಬೇಡಿ, ಸ್ಟಾರ್ಟ್ ಮಾಡಿ. ಬೇಸಿಕ್ ಈಗ ಎನ್ ಸಿ ಆರ್ ಟಿ ಇರ್ಬೋದು, D S C R T text book ಇರ್ಬೋದು, ಐದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಓದ್ ಓದೋಕೆ ಸ್ಟಾರ್ಟ್ ಮಾಡಿ. ಜೊತೆಗೆ ತರಬೇತಿಯನ್ನು ತಗೊಳ್ಳಿ, ತೊಂದರೆ ಇಲ್ಲ. ಇವನ್ ನಿಮ್ಗೆ ಎಲ್ಲಿ ಹತ್ರ ನಿಮ್ಗೆ ಯಾವ ಇನ್ಸ್ಟಿಟ್ಯೂಟ್ಗೆ ಹೋಗ್ಬೇಕು ಅನ್ಸುತ್ತೆ ಹೋಗಿ ಇವಾಗಲೇ ಜಾಯಿನ್ ಆಗಿ. ನಮ್ಮ ಕಡೆಯಿಂದ ಜ್ಞಾನ ಸಾಧನೆಯಿಂದ ಜೂನ್ ಮೊದಲನೇ ವಾರ ಹೊಸ ಒಂದು ಬ್ಯಾಚ್ಗಳು ಪ್ರಾರಂಭ ಆಗ್ತಿದೆ. ಯಾವುದೇ sub inspector, K A S, F D A, S T A ಮತ್ತು ಯು ಪಿ ಎಸ್ ಸಿ ಕೂಡ, I A S ಕೂಡ ಪ್ರಾರಂಭ ಮಾಡ್ತಾ ಇದ್ವಿ. ಸೊ ಪ್ರತಿಯೊಬ್ಬರು ಯಾರ್ಯಾರು ಜಾಯಿನ್ ಆಗಬೇಕು ಕಚೇರಿ ಸಂಖ್ಯೆಗೆ ಅಥವಾ ನನ್ನ ನಂಬರ್ ಕೊಡ್ತೀನಿ, ವಾಟ್ಸಪ್ ಮಾಡಿ nine six double one five eight zero four zero ಏಯ್ಟ್ಗೆ ನಿಮ್ಮ ಹೆಸರು, ಯಾವ ಹುದ್ದೆ ತರಬೇತಿ ಅಂತ ವಾಟ್ಸಪ್ ಮಾಡಿ. ಜೊತೆಗೆ ಏನೇ ಡೌಟ್ಸ್ ಇದ್ದರೂ ವಾಟ್ಸಪ್ ಮಾಡಿ, ನನಗೆ ಕ್ಲಾರಿಟಿ ಕೊಡ್ತೀನಿ. ಸಬ್ಜೆಕ್ಟ್ ಆ್ಯಂಡ್ ಎನಿ ನೋಟಿಫಿಕೇಶನ್ ಯಾವುದೇ ವಿಚಾರವಾಗಿ ಡೌಟ್ ಇದ್ದರೂ ವಾಟ್ಸಪ್ ಮಾಡಿ, ಟಚಲ್ಲಿ ಇರ್ತೀನಿ. ಜೊತೆಗೆ ಇನ್ನು ಮುಂದೆ ಜ್ಞಾನ ಸಾಧನದಲ್ಲಿ ನಾವು ಸ್ವಲ್ಪ ಆಕ್ಟಿವ್ ಆಗ್ತಿರೋದು ಯೂಟ್ಯೂಬಲ್ಲಿ ಕ್ಲಾಸಸ್ ಅಂತೂ ನಡೀತಾ ಇತ್ತು ಆಫ್ಲೈನು. ಈ ಹೊಸ ಬ್ಯಾಚ್ ಕೂಡ ಜೂನ್ ಸ್ಟಾರ್ಟ್ ಆಗುತ್ತೆ. ಇವಾಗ ಮ್ಯಾಗ್ಝಿನ್ ಕರೆಕ್ಟ್ ಅದು ಮ್ಯಾಗ್ಝಿನ್ ಕೂಡ ಬಿಡುಗಡೆ ಮಾಡಬೇಕು. ತುಂಬ ಜನ ಆಲ್ಮೋಸ್ಟ್ ಲಾಸ್ಟ್ ಇಯರ್ ನಾವು ಪ್ರಿಂಟೆಡ್ ಮ್ಯಾಗ್ಝಿನ್ ಕೊಟ್ಟಿದ್ದು, ಈ ವರ್ಷ ನಾನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಜೂನ್ ಜುಲೈಗೆ ಮ್ಯಾಗ್ಝಿನ್ ಬಿಡುಗಡೆ ಮಾಡ್ತೀನಿ. ಕಂಪ್ಲೀಟ್ ಎವ್ರಿ ಮಂತ್ ಬರುತ್ತೆ. ಜೊತೆಗೆ ಒಂದು ನಾಲ್ಕೈದು ಟೈಟ್ಲ್ ಹೊಸ ಬುಕ್ಕುಗಳಿದಾವೆ ವಿತ್ ಅಪ್ಡೇಟೆಡ್ ಕಂಪ್ಲೀಟಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಿ ಮಾಡಿದ್ದೀನಿ. ಇ ಎಸ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ, ಪಿ ಎಸ್ ಐಗೆ, ಪಿ ಸಿಗೆ, ಜೊತೆಗೆ ಕೆ ಎ ಎಸ್ಗೆ ಕೂಡ ಮತ್ತು I A ಎಸ್ಗೆ ಕೂಡ ತರೋಕ್ಕೆ ಆ ಥರ ಒಂದು ಬುಕ್ಸ್ಗಳನ್ನ ರೆಡಿ ಮಾಡ್ತಾ ಇದ್ದೀನಿ. ಅದು ಕೂಡ ಸದ್ಯದಲ್ಲಿ ಬಿಡುಗಡೆ ಮಾಡ್ತೀನಿ. ಈಗಾಗಲೇ ನಮ್ಮ ಗಂಗಾಧರ್ ಸರ್ದು ರಿವೈಸಲ್ ಎಡಿಷನ್ ಹೊಸದಾಗಿ ಬಿಟ್ಟಿದ್ದೀನಿ, ಅದು ಕೂಡ ಮರೆದಂಗೆ ಅಪ್ಡೇಟ್ ಮಾಡಿ. ತುಂಬ ಚೆನ್ನಾಗಿದೆ. ಇದು ಓದ್ಬಿಟ್ರೆ ಮುಗೀತು ನೀವು ಕಾನ್ಸ್ಟಿಟ್ಯೂಷನ್. ತುಂಬ ಸಿಂಪಲ್ಲಾಗಿ ಸಿಂಪ್ಲಿಫೈಡ್ ಸ್ಮಾಲ್ ಬುಕ್ಕು, ಸಂವಿಧಾನವನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಓಡಾಡ್ಬೋದು ನೀವು, ಆ ರೀತಿ ಇದೆ. ಅದು ಕೂಡ ಹೊಸ ಎಡಿಷನ್ ಬಂದಿದೆ, ಮಾರ್ಕೆಟಲ್ಲಿ ಸಿಗುತ್ತೆ, ತಗೊಳ್ಳಿ. ಇನ್ನೂ ಕೂಡ ಜ್ಞಾನ ಸಾಧನೆಯಿಂದ ಹಲವಾರು ಬುಕ್ಗಳು ಬಿಡುಗಡೆ ಆಗೋಗಿದ್ದಾವೆ, ಮ್ಯಾಗಝಿನ್ ಕೂಡ ಬಿಡುಗಡೆ ಆಗುತ್ತೆ. ಬೇಜಾರಾಗಬೇಡಿ, ಮತ್ತು ಕಮೆಂಟ್ಸಲ್ಲಿ ಬೈತೀರಾ ಸರ್ ಬಿಡ್ತೀನಿ ಅಂತ ಹೇಳ್ತೀರಾ, ಬಿಡಲ್ಲ ಅಂತ ಬೈಕೋಬೇಡಿ, ದಯವಿಟ್ಟು ಬಿಡ್ತೀನಿ. ಸ್ವಲ್ಪ ನಾವು ಆಫ್ಲೈನ್ ಕ್ಲಾಸಸ್ಸು ಬೇರೆ ಬೇರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, ಸ್ವಲ್ಪ ಎಜುಕೇಷನ್ ಪ್ರಾಜೆಕ್ಟ್ಗಳನ್ನೇ ಅದರಲ್ಲಿ ಬ್ಯುಸಿ ಆಗಿದ್ದೀನಿ. ಒಂದು ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಎರಡು ವರ್ಷ ಆಯ್ತು ನಾನು ಅದು ಇಟ್ಕೊಂಡು, ಅದು ಇನ್ನೂ ನಡೀತಾ ಇದೆ ಕೆಲಸ. ಸದ್ಯದಲ್ಲೇ ಮತ್ತೆ ನಿಮಗೆ ಈ ಒಂದು ಯೂಟ್ಯೂಬಲ್ಲೂ ಕೂಡ ಕಂಟೆಂಟ್ ವೀಡಿಯೋಗಳು ಕೂಡ ನಮ್ಮ ಫ್ಯಾಕಲ್ಟಿಗಳು ಇರ್ಬೋದು, ಅವ್ರದ್ದು ಇರ್ಬೋದು, ಇವಾಗ ನಾನು ಬರ್ತಾ ಇರ್ತೀನಿ. ಸ್ವಲ್ಪ ಒಳ್ಳೊಳ್ಳೆ ಟಾಪಿಕ್ ತೊಗೊಂಡು ಮಾತಾಡ್ತಾ ಇರ್ತೀನಿ, ಇಂಪಾರ್ಟೆಂಟು. ಮತ್ತೆ ಸಿಗೋಣ. ನಮಸ್ಕಾರ, ಧನ್ಯವಾದ.